ಹಾಯ್ ಫ್ರೆಂಡ್ಸ್, ಮೀಶೋದಲ್ಲಿ ನಾನು ಕೆಲವೊಂದು ಪ್ರಾಡಕ್ಟ್ಗಳನ್ನ ಸರ್ಚ್ ಮಾಡಬೇಕಾದ್ರೆ ನನ್ನ ಕಣ್ಣಿಗೆ ಬಿದ್ದಿದ್ದು ಈ ಕುರ್ತಿಗಳು. ಕುರ್ತಿಗಳು ಮಾತ್ರ ತುಂಬಾ ಚೆನ್ನಾಗಿದೆ. ಅದ್ರ ಕಲರ್ ಕಾಂಬಿನೇಷನ್ಗಳು ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನ್ಯೂ ಇಯರ್ ಬರ್ತಾ ಇದೆ, ಹಾಗೆ ಸಂಕ್ರಾಂತಿ, ಯುಗಾದಿ ಇದೆಲ್ಲ ಹಬ್ಬ ಸೀಸನ್ಗಳು ಬರ್ತಾ ಇದೆಯಲ್ವ. ನೋಡಿ, ಒಂದು 5 ಸೆಟ್ ತೆಗೆದು ಎತ್ತಿಟ್ಕೊಬಿಟ್ರೆ ಸಾಕು, ನಾವು ಹಬ್ಬಗಳಿಗೆ ಮತ್ತೆ ನಾವು ಪರ್ಚೇಸ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಕಡಿಮೆ ರೇಟು ಆಫರ್ ಇರಬೇಕಾದ್ರೇ ಪರ್ಚೇಸ್ ಮಾಡಿಕೊಂಡು ರೆಡಿ ಮಾಡಿಕೊಂಡ್ರೆ ಸಾಕು, ಮತ್ತು ನಾವು ಪರ್ಚೇಸ್ ಮಾಡೋ ಅವಶ್ಯಕತೆಯೇ ಇರಲ್ಲ. ಅದು ಲೋ ಪ್ರೈಸಲ್ಲಿ ಕ್ವಾಲಿಟಿ ಸೂಪರಾಗಿರುತ್ತೆ ಮೀಶೋದಲ್ಲಿ. ನನಗಂತೂ ತುಂಬ ಇಷ್ಟ ಆಗುತ್ತೆ ಮೀಶೋ ಪ್ರಾಡಕ್ಟ್ಗಳು. ನೋಡಿ, ಇವೆಲ್ಲ ರಯನ್ ಮತ್ತು ಕಾಟನ್ ಫ್ಯಾಬ್ರಿಕಲ್ಲಿ ಸಿಗುತ್ತೆ. ಕಡಿಮೆ ರೇಟಲ್ಲಿ ಆಫರ್ ಕೂಡ ನಡೀತಾ ಇರುತ್ತೆ. ಹಬ್ಬಗಳು ಬಂದಾಗ ಆಫರ್ ಇದ್ದೇ ಇರುತ್ತೆ. ಕೆಲವೊಂದು ಪ್ರಾಡಕ್ಟ್ಸ್ಗಳು ಸ್ವಲ್ಪ ನಿಮಗೆ ಅನ್ಕಂಫರ್ಟಬಲ್ ಆದರೆ, ಚೆನ್ನಾಗಿಲ್ಲ ಅಂದರೆ ರಿಟರ್ನ್ ಕೂಡ ಮಾಡ್ಬೋದು. Low price 500 rupees, budget friendly kurtis ಅಂತಲೇ ಹೇಳ್ಬೋದು. ಇನ್ನಷ್ಟು ಕೆಲವು ಕುರ್ತಿಗಳನ್ನ ನಾನು ನೆಕ್ಸ್ಟ್ ಟೈಮ್ ಅಪ್ಲೋಡ್ ಮಾಡ್ತೀನಿ. Thank you.